ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ವಾಯುಸ್ತುತಿ ಪಾಠಕ್ಕೆ ಸುಸ್ವಾಗತ. ವಾಯುಸ್ತುತಿಯಲ್ಲಿ ನಾಲ್ಕನೇ ಶ್ಲೋಕದ ಪದ್ಯದಲ್ಲಿದ್ದೇವೆ. ಅಸ್ಯಾವಿಷ್ಕರ್ತು ಕಾಮಂ ಕಲಿಮಲ ಕಲುಷೇಸ್ಮಿಂಜನೆ ಜ್ಞಾನಮಾರ್ಗಂ ವಂದ್ಯಂ ಚಂದ್ರೇಂದ್ರ ರುದ್ರದ್ಯುಮಣಿಫಣಿವಯೋ ನಾಯಕಾದ್ಯೈರ್ಯಹಾದ್ಯ ಮಧ್ವಾಖ್ಯಂ ಮಂತ್ರಸಿದ್ಧಂ ಕಿಮುತ ಕೃತವತೋ ಮಾರುತಸ್ಯಾವತಾರಂ ಪಾತಾರಂ ಪಾರಮೇಷ್ಠ್ಯಂ ಪದಮಪವಿಪದಃ ಪ್ರಾಪ್ತುರಾಪನ್ನ ಪುಂಸಾಂ. ತ್ರಿವಿಕ್ರಮ ಪಂಡಿತಾಚಾರ್ಯರು ಆ ವಾಯುದೇವರ ಪಾದಕಮಲಗಳ ರೇಣುಗಳನ್ನು, ಧೂಳಿಗಳನ್ನು ಸ್ತೋತ್ರ ಮಾಡಲಿಕ್ಕೆ ತಾನು ಅಶಕ್ತ, ಸ್ತುತಿ ಮಾಡೋದ್ರಲ್ಲಿ ಶಕ್ತಿ ಇಲ್ಲ, ಸುತರಾಮ್ ಇಲ್ಲ ಎಂಬುದನ್ನು ಹಿಂದಿನ ಶ್ಲೋಕದಲ್ಲಿ ಹೇಳಿದ್ದನ್ನೇ ಮತ್ತು ವಿಶೇಷವಾಗಿ ಹೇಳ್ತಾ ಇದ್ದಾರೆ ಈ ಒಂದು ಪದ್ಯದಲ್ಲಿ. ಅಸ್ಯಾವಿಷ್ಕರ್ತು ಕಾಮಂ ಕಲಿಮಲ ಕಲುಷೇ ಅಸ್ಮಿಂಜನೆ ಜ್ಞಾನಮಾರ್ಗಂ ವಂದ್ಯಂ ಚಂದ್ರೇಂದ್ರ ರುದ್ ರುದ್ರದ್ಯುಮಣಿ ಫಣಿವಯೋ ನಾಯಕಾದ್ಯೈರ್ಯಹಾದ್ಯ. ಇಹ ಅದ್ಯ, ಅದ್ಯ ಅಂದರೆ ಈಗ, ಇಹ ಅಂದರೆ ಇಲ್ಲಿ, ಈ ಭೂಲೋಕದಲ್ಲಿ, ಅದ್ಯ ಇಂದು, ಕಲಿಕೃತ ಕಲಿಮಲ ಕಲುಷೇ ಅಸ್ಮಿನ್, ಕಲಿಕೃತವಾಗಿರತಕ್ಕಂತಹ ಮಲ, ಕಲಿಮಲ ಅಂದರೆ ಕಲಿಕೃತವಾದ ಮಲ. ಆ ಕಲಿಕೃತವಾಗಿರತಕ್ಕಂತಹ ಮಲ ಅಂದರೆ ಅನ್ಯಥಾ ಜ್ಞಾನ. ಅಂತಹ ಅನ್ಯಥಾ ಜ್ಞಾನದಿಂದ ಕಲುಷಿತೆ, ಕಲಿಮಲ ಕಲುಷಿತೆ ಅಸ್ಮಿಂಜನೆ, ಕಲಿಯ ಕಲಿಕೃತವಾಗಿರತಕ್ಕಂತಹ ಮಲ ಅನ್ಯಥಾ ಜ್ಞಾನ, ಅಂತಹ ಅನ್ಯಥಾ ಜ್ಞಾನದಿಂದ ಕಲುಷಿತೆ, ಕಲುಷಿತವಾಗಿರತಕ್ಕಂತಹ ಅಸ್ಮಿಂಜನೆ, ಈ ಜ್ಞಾನಯೋಗ್ಯವಾಗಿರತಕ್ಕಂತಹ ಈ ಜನರಲ್ಲಿ, ಈ ಮನುಷ್ಯರಲ್ಲಿ ಜ್ಞಾನ ಮಾರ್ಗಂ ಆವಿಷ್ಕರ್ತುಂ, ಜ್ಞಾನ ಮಾರ್ಗವನ್ನು, ಆ ಜ್ಞಾನದ ದಾರಿಯನ್ನು ಆವಿಷ್ಕರ್ತು ಕಾಮಂ, ಮಧ್ವಾಚಾರ್ಯರಾಗಿ ಅವತಾರ ಮಾಡಿದ್ದು, ವೇದವ್ಯಾಸರಾಗಿ ಅವತಾರ ಮಾಡಿದ್ದು, ಮಧ್ವಾಚಾರ್ಯರಾಗಿ ಅವತಾರ ಮಾಡಿದ್ದು ಯಾಕೆ ಅಂದರೆ ಈ ಕಲಿಮಲಕೃತವಾಗಿರತಕ್ಕಂತಹ ಈ ಜನರಲ್ಲಿ ಒಂದು ಜ್ಞಾನ ಮಾರ್ಗವನ್ನು ಆವಿಷ್ಕಾರ ಮಾಡುವ ಅಪೇಕ್ಷೆಯಿಂದ ಅವತಾರ ಮಾಡಿ ಮಾಡಿರುವಂಥದ್ದು. ಜ್ಞಾನ ಮಾರ್ಗಂ ಅಂದರೆ ತತ್ವಜ್ಞಾನ ಸರಣಿಯನ್ನು ಆವಿಷ್ಕರ್ತುಂ ಅಂದರೆ ಪ್ರಕಟೀಕರ್ತುಂ, ಪ್ರಕಟೀಕೃತುಂ ಕಾಮಃ ಯಸ್ಯ ಸಹ ಪ್ರಕಟೀಕರ್ತು ಕಾಮಃ, ಆವಿಷ್ಕರ್ತು ಕಾಮಃ. ಯಾವುದನ್ನು? ಜ್ಞಾನ ಮಾರ್ಗವನ್ನು ಆವಿಷ್ಕಾರ ಮಾಡುವ ಅಪೇಕ್ಷೆ ಉಳ್ಳವರಾಗಿ ಇರತಕ್ಕಂಥವರು ಮಧ್ವಾಖ್ಯರು, ಮಂತ್ರಸಿದ್ಧರು ಅಂತ ಮುಂದೆ ಹೇಳ್ತಿದ್ದಾರೆ. ಇಂತಹ ಕಲು ಕಲಿಮಲ ಕಲುಷಿತವಾಗಿರತಕ್ಕಂತಹ ನಮ್ಮಂತಹ ಜನರಲ್ಲಿ ಒಂದು ಜ್ಞಾನ ಮಾರ್ಗವನ್ನು ಆವಿಷ್ಕಾರ ಮಾಡಬೇಕೆಂಬ ಅಪೇಕ್ಷೆಯಿಂದ ಅವತರಿಸಿದವರು ಒಂದು ವೇದವ್ಯಾಸರು, ಒಂದು ಮಧ್ವಾಚಾರ್ಯರು ಅಂತ. ಅಂತಹ ಈ ಮಧ್ವಾಚಾರ್ಯರು ಮತ್ತು ಚಂದ್ರೇಂದ್ರ ರುದ್ರ ದ್ಯುಮಣಿ ಮಣಿವಯೋ ನಾಯಕೈಹಿ. ಯಾವ ನಾಯಕರು ಅಂದರೆ ಚಂದ್ರ, ಇಂದ್ರ, ರುದ್ರ ಇವರೇ ಮೊದಲಾದ ಪ್ರಸಿದ್ಧ ನಾಯಕರು. ಮತ್ತು ದ್ಯುಮಣಿ ಅಂದರೆ ಸೂರ್ಯ. ಇಂತಹ ಚಂದ್ರನೇ ಮೊದಲಾದ ನಾಯಕರು ಮತ್ತು ಫಣಿ ಫಣಿ ನಾಯಕರು, ಫಣಿ ಅಂದರೆ ಶೇಷ, ಫಣಿ ಫಣಿಗಳ ನಾಯಕ ಅಂದರೆ ಶೇಷ. ಇನ್ನು ವಯೋ ನಾಯಕ, ವಯೋನಾಯಕ ಅಂದರೆ ವಯಸ್ಸಂದರೆ ಪಕ್ಷಿಗಳು, ಪಕ್ಷಿಗಳಿಗೆ ನಾಯಕನಾಗಿರ್ತಕ್ಕಂತಹ ಗರುಡ. ಹೀಗೆ ಚಂದ್ರ, ಇಂದ್ರ, ರುದ್ರ, ಸೂರ್ಯ, ಆಮೇಲೆ ಈ ಶೇಷ ಶೇಷ ಗರುಡ, ಇವರೇ ಮೊದಲಾದ ಎಲ್ಲ ದೇವತೆಗಳಿಂದ ನಾಯಕ ಆದ್ಯೈಹಿ ವಂದ್ಯಂ, ಇವರು ವಂದ್ಯರಾಗಿದ್ದಾರೆ. ಯಾರಿಂದ? ಚಂದ್ರ, ಇಂದ್ರ, ರುದ್ರ, ದ್ಯುಮಣಿ, ಫಣಿ, ವಯೋನಾಯಕೈಹಿ. ಚಂದ್ರ, ಇಂದ್ರ, ರುದ್ರ, ರುದ್ರದೇವರು, ದ್ಯುಮಣಿ ಅಂದರೆ ಸೂರ್ಯ, ಫಣಿ ಫಣಿನಾಯಕ, ಫಣಿನಾಯಕ ವಯೋನಾಯಕ, ಫಣಿನಾಯಕ ಶೇಷ, ವಯೋನಾಯಕ ಗರುಡ, ಈ ಮೊದಲಾದ ನಾಯಕರುಗಳಿಂದ, ಇದೇ ಮೊದಲಾದ ದೇವತೆಗಳಿಂದ ವಂದ್ಯಂ, ವಂದನೆಗೆ ಯೋಗ್ಯನಾದವನು, ಸ್ತುತಿಗೆ ಯೋಗ್ಯನಾದವನು. ಅಂತಹ ಮಂತ್ರಸಿದ್ಧಂ, ಮಂತ್ರಸಿದ್ಧವಾಗಿರತಕ್ಕಂತಹ ಮಧ್ವಾಖ್ಯಂ ಮಂತ್ರಸಿದ್ಧಂ, ಮಧ್ವಾಚಾರ್ಯರೆಂಬ ಅದು ಮಂತ್ರದಿಂದ ಸಿದ್ಧವಾಗಿದೆ. ಯಾವ ಮಂತ್ರ? ಬಳಿತ್ಥಾ ಸೂಕ್ತ. ಬಳಿತ್ಥಾ ಸೂಕ್ತದಲ್ಲಿ ವಾಯುದೇವರ ಅವತಾರ ಬರುತ್ತೆ. ಅಂತಹ ಬಳಿತ್ಥಾದಿ ಸೂಕ್ತದಲ್ಲಿ ಸಿದ್ಧವಾಗಿರುವಂಥದ್ದು ಮಂತ್ರ, ಮಂತ್ರಸಿದ್ಧಂ, ಬಳಿತ್ಥಾದಿ ವೇದ ಮಂತ್ರಗಳಲ್ಲಿ ಸಿದ್ಧವಾಗಿರತಕ್ಕಂತಹ ಮಧ್ವಾಖ್ಯಂ, ಮಧ್ವ ಎಂಬ ಹೆಸರಿನ ಏನು ಮಾರುತಸ್ಯ ಅವತಾರಂ, ಮಾರುತನ ಅವತಾರ, ಮಧ್ವಾಚಾರ್ಯರ ಮಧ್ವಾಚಾರ್ಯರಾಗಿ ಮಾರುತನ ಅವತಾರ, ವಾಯುದೇವರ ಅವತಾರ ಅದನ್ನು ಮಾಡಿದವರು. ಕೃತವತಃ ಮಾರುತಸ್ಯ ಅವತಾರಂ, ಮಾರುತ ಅವತಾರಂ ಕೃತವತಃ ಮಾರುತಸ್ಯ, ಅಂತಹ ಅವತಾರವನ್ನು ಮಧ್ವಾಚಾರ್ಯರಾಗಿ ಅವತಾರವನ್ನು ಮಾಡಿದವರು. ಅಷ್ಟು ಮಾತ್ರ ಅಲ್ಲ, ಪಾತಾರಂ ಪದಮಪ ವಿಪದಃ ಪಾತಾರಂ ಆಪನ್ನ ಆಪನ್ನ ಪುಂಸಾಂ, ಆಪನ್ನ ಪುಂಸಾಂ, ಆಪತ್ತಂದರೆ ಆಪತ್ತು, ಆಪತ್ತುಗಳನ್ನು ಹೊಂದಿರುವ ಪುರುಷರು, ಆರ್ತಸ್ವಭಾವದ ಪುರುಷರು, ಅಂಥವರನ್ನು ಪಾತಾರಂ ರಕ್ಷಣೆ ಮಾಡತಕ್ಕಂಥವರು. ಆಪನ್ನ ಪುಂಸಾಂ.
ಇನ್ನೊಂದು ಅರ್ಥ ಇದೆ, ಆಪನ್ನರು ಅಂದರೆ ಆರ್ತರು, ಆರ್ತರಾಗಿರ್ತಕ್ಕಂಥವರನ್ನು ರಕ್ಷಣೆ ಮಾಡಲಿಕ್ಕೆ ಇರ್ತಕ್ಕಂಥವರು. ಅಂತಹ ಆ ಮಧ್ವಾಖ್ಯ ಎಂಬ ಮಂತ್ರಸಿದ್ಧವಾಗಿರ್ತಕ್ಕಂತಹ ಮಾರುತರ ಅವತಾರ ಅಲ್ವಾ? ಆ ರೀತಿಯಲ್ಲಿ ಅಂತಹ ಮಧ್ವಾಚಾರ್ಯರನ್ನು ವರ್ಣಿಸಲಿಕ್ಕೆ ನನಗೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಕಲಿಮಲ ಕಲುಷೆ, ಕಲಿಯಿಂದಾದ ಅಜ್ಞಾನಾದಿ ದೋಷಗಳಿಂದ ಕಲುಷಿತವಾದ ಅಸ್ಮಿನ್ ಜನೇ, ಈ ಭಕ್ತ ಜನರಲ್ಲಿ ಜ್ಞಾನ ಮಾರ್ಗಂ ತತ್ವಜ್ಞಾನದ ದಾರಿಯನ್ನು ಆವಿಷ್ಕರ್ತು ಕಾಮಂ ಪ್ರಕಟಿಸಲು ಬಯಸ್ತಕ್ಕಂಥವರು. ಮತ್ತೆ ಇನ್ನೆಂಥವರು? ಚಂದ್ರ ಚಂದ್ರನು, ಇಂದ್ರ ಇಂದ್ರನು, ರುದ್ರ ರುದ್ರನು, ದ್ಯುಮಣಿ ಸೂರ್ಯನು, ಫಣಿನಾಯಕ ಸರ್ಪರಾಜನಾದ ಶೇಷನು, ವಯೋನಾಯಕನಾಗಿರ್ತಕ್ಕಂತಹ ಪಕ್ಷರಾಜನಾಗಿರ್ತಕ್ಕಂತಹ ಗರುಡನು, ಇವರೇ ಮೊದಲಾದವರಿಂದ ವಂದ್ಯಂ ಕೊಂಡಾಡಲ್ಪಡ್ತಕ್ಕಂತಹ ಮಂತ್ರಸಿದ್ಧಂ ವೇದ ಮಂತ್ರಗಳಲ್ಲಿ ಪ್ರಸಿದ್ಧವಾದ ಪಾರಮೇಷ್ಠ್ಯಂ ಪದಂ ಬ್ರಹ್ಮ ಪದವಿಯನ್ನು ಹೊಂದಲು ಅರ್ಹರಾದವರವರು. ಪಾರಮೇಷ್ಠ್ಯ ಅಂದರೆ ಬ್ರಹ್ಮ ಪದವಿ, ಪರಮೇಷ್ಠ್ಯ ಅಂದರೆ ಬ್ರಹ್ಮ, ಪಾರಮೇಷ್ಠ್ಯ ಪದ ಅಂದರೆ ಬ್ರಹ್ಮ ಪದವಿ. ಆ ಬ್ರಹ್ಮ ಪದವಿಯನ್ನು ಹೊಂದಲಿಕ್ಕಿರ್ತಕ್ಕಂಥವರು ಪಾರಮೇಷ್ಠ್ಯ ಪದವಿಯನ್ನು ಪ್ರಾಪ್ತುಹು ಹೊಂದಲಿಕ್ಕೆ ಇರ್ತಕ್ಕಂಥವರು. ಅಂತಹ ಮಾರುತಸ್ಯ ಬ್ರಹ್ಮ ಪದವಿಯನ್ನು ಪ್ರಾಪ್ತು ಹೊಂದಲಿರುವ ಮಾರುತಸ್ಯ ವಾಯುದೇವರ ವಾಯುದೇವರ ಪ್ರಾಪ್ ಆಪನ್ನ ಪುಂಸಾಂ ಶರಣು ಹೊಂದಿದ ಜನರಿಗೂ ಪಾತಾರಂ ರಕ್ಷಕರಾಗಿರ್ತಕ್ಕಂಥವರು. ಆಮೇಲೆ ಅಪವಿಪದಃ ಪಾತಾರಂ ರಕ್ಷಕರಾಗಿರ್ತಕ್ಕಂತಹ, ಮತ್ತು ಮಧ್ವಾಖ್ಯಂ ಒಂದು ಮಧ್ವರೆಂಬ ಮಧು ಆಖ್ಯಂ ಮಧ್ವಾಖ್ಯಂ ಅಂತ ಒಂದು ಪದಚ್ಛೇದ, ಇನ್ನೊಂದು ಮಧ್ವಾಖ್ಯ ಮಧ್ವಾಚಾರ್ಯರೆಂಬ ಅಂತ ಒಂದು ಅರ್ಥ. ಇನ್ನೊಂದು ಮಧು ಆಖ್ಯಂ, ಮಧು ಅಂದರೆ ಜೇನು, ಜೇನಿನ ಹಾಗೆ ಕರ್ಣಾಮೃತವಾಗಿರತಕ್ಕಂತಹ ಆಖ್ಯಂ ನಾಮವುಳ್ಳವರು. ರಾಮಕೃಷ್ಣ ಮೊದಲಾದ ಅವತಾರಗಳು ಹೆಸರು ಕೇಳುವಾಗಲೇ ಎಷ್ಟು ಕರ್ಣಗಳಿಗೆ ಆನಂದವಾಗತ್ತೆ. ಅಂತಹ ಮಧುವಿನ ಹಾಗೆ ಜೇನಿನ ಹಾಗೆ ಕರ್ಣಾಮೃತವಾಗಿರತಕ್ಕಂತಹ ನಾಮವುಳ್ಳವರು ಮಧ್ವಾಖ್ಯಂ. ಇನ್ನೊಂದು ಮಧ್ವಾಚಾರ್ಯರೆಂಬ ಹೆಸರಿನವರು. ಆ ರೀತಿಯಲ್ಲಿ ಈ ಭರತ ಭೂಮಿಯಲ್ಲಿ ಅವತಾರ ಮಾಡತಕ್ಕಂಥವರು. ಪ್ರಾಪ್ತ ಆಪನ್ನ ಪುಂಸಾಂ ಯಾರು ಅವರಿಗೆ ಶರಣಾಗತರಾಗ್ತಾರೋ ಅಂಥವರನ್ನು ರಕ್ಷಣೆ ಮಾಡ್ತಕ್ಕಂಥವರು. ಪರಮಾತ್ಮನೂ ರಕ್ಷಣೆ ಮಾಡ್ತಕ್ಕಂಥವನು, ವಾಯುದೇವರು ಹಾಗೆ ರಕ್ಷಣೆ ಮಾಡ್ತಕ್ಕಂಥವ್ರು. ಅಂತಹ ಪದಮ ಅಪ ಅಪವಿಪದ ಹ್ಮ್ ಅಪ ಅಂದರೆ ಇಲ್ಲದ ಅಂತ, ಅಪವಿಪದ ಆಪತ್ತುಗಳನ್ನು ದೂರ ಮಾಡತಕ್ಕಂಥವರು. ಅಂತಹ ಅಸ್ಯ, ಇದೆಲ್ಲ ವಾಯುದೇವರಿಗೆ ಮತ್ತು ವೇದವ್ಯಾಸರಿಗೆ ವಿಶೇಷಣ. ಇಂತಹ ಅಸ್ಯ ಈ ನಿಮ್ಮ ಸಂಸ್ಥವೇ ನಿಮ್ಮನ್ನು ಸ್ತೋತ್ರ ಮಾಡುವುದರಲ್ಲಿ ಶಕ್ತಃ ನಾಸ್ಮಿ, ನಾನು ಶಕ್ತನಾಗಿಲ್ಲ ಅಂತ ಹೇಳಬೇಕೇನು ಅಂತ. ಆದಿಕಾರಣ ಆಗಿರತಕ್ಕಂತಹ ಶ್ರೀಹರಿಯೇ ಕಲಿಯಿಂದ ಉಂಟಾಗಿರತಕ್ಕಂತಹ ಅಜ್ಞಾನಾದಿ ದೋಷಗಳಿಂದ ಈ ಭಕ್ತ ಜನತೆ ಕಲುಷಿತಗೊಂಡಾಗ ಹಾಗೆಲ್ಲ ನೀವು ಅವತಾರ ಮಾಡ್ತೀರಿ. ವೇದವ್ಯಾಸರು ಅವತಾರ ಮಾಡಿದ್ದೇ ಹಾಗೆ. ಏನು ಈ ಕಲಿಕಾಲದಲ್ಲಿ ಜ್ಞಾನ ನಾಶವಾಗಿ ಅಜ್ಞಾನ, ವಿಜ್ಞಾನ ಭಾನುಮತಿ ಕಾಲ ಬಲೇನ ಲೀಲೆ ದುರ್ಭಾಷ್ಯ ಸಂತಮಸ ಸಂತತಿತೋ ಜನೇಂದೇ ಮಾರ್ಗಾತ್ ಸದಾಂ ಸ್ಖಲತೆ ಖಿನ್ನ ಹೃದೋ ಮುಕುಂದಂ ದೇವಾಶ್ಚತುರ್ಮುಖ ಮುಖಾಃ ಶರಣಂ ಪ್ರಜಗ್ಮುಹು ಅಂತ ಮಧ್ಯೆ ಹೇಳಿದ ಹಾಗೆ ಈ ಕಲಿಕಾಲದಿಂದಾಗಿ ಜ್ಞಾನ ನಾಶವಾದಾಗ ಎಲ್ಲ ದೇವತೆಗಳು ಹೋಗಿ ಪ್ರಾರ್ಥನೆ ಮಾಡಿದಾಗ ಅವರ ಪ್ರಾರ್ಥನೆಯಂತೆ ಅವತಾರ ಮಾಡಿದವರು ವೇದವ್ಯಾಸರು. ಅಂತಹ ಈ ಭಕ್ತ ಜನತೆ ಕಲುಷಿತಗೊಂಡಾಗಲೆಲ್ಲ ಅವರಿಗೆ ತತ್ವಜ್ಞಾನ ಮಾರ್ಗ ತೋರ್ಲಿಕ್ಕೋಸ್ಕರವಾಗಿ ಆಗಿರ್ತಕ್ಕಂಥ ಅವತಾರಗಳು ರಾಮಕೃಷ್ಣ ವೇದವ್ಯಾಸ ಅವತಾರಗಳು. ತ್ರೇತಾಯುಗದಲ್ಲಿ ರಾಮನಾಗಿ ಅವತರಿಸಿ ಈ ಕಲುಷಿತರಾಗಿರತಕ್ಕಂತಹ ಭಕ್ತ ಜನತೆ ಹೇಗೆ ಇರಬೇಕು ಎಂಬುದನ್ನು ರಾಮ ನಡೆದು ತೋರಿಸಿದ. ಕೃಷ್ಣ ದ್ವಾಪರದಲ್ಲಿ ಈ ಅಜ್ಞಾನದ ಪ್ರಾಬಲ್ಯ ಹೆಚ್ಚಾಗಿ ಜ್ಞಾನ ನಾಶವಾಗಿರತಕ್ಕಂತಹ ಸಂದರ್ಭದಲ್ಲಿ ಕೃಷ್ಣನಾಗಿ ಅವ ಗೀತೋಪದೇಶವನ್ನು ಮಾಡುವ ಮೂಲಕವಾಗಿ ಅಜ್ಞಾನವನ್ನು ನಾಶ ಮಾಡಿದ. ವೇದವ್ಯಾಸ ರೂಪಿಯಾಗಿ ಈ ಜ್ಞಾನ ನಾಶವಾದಾಗ ಆಗ ವೇದವ್ಯಾಸರಾಗಿ ಅವತಾರ ಮಾಡಿ ಬ್ರಹ್ಮಸೂತ್ರಗಳನ್ನು ರಚನೆ ಮಾಡಿ ವೇದದ ಅರ್ಥವನ್ನು ಹೇಗೆ ನಿರ್ಣಯಿಸಬೇಕು ಎಂಬುದನ್ನು ತೋರಿಸಿಕೊಟ್ಟರು. ಹಾಗೆಯೇ ಹದಿನೆಂಟು ಪುರಾಣಗಳನ್ನು ರಚನೆ ಮಾಡಿದರು. ಐದನೇ ವೇದ ಎನಿಸತಕ್ಕಂತಹ ಮಹಾಭಾರತ ರಚನೆ ಮಾಡಿದರು. ಹೀಗೆ ರಾಮಕೃಷ್ಣ ವೇದವ್ಯಾಸ ಅವತಾರಗಳು ಇದು ಜ್ಞಾನ ಮಲ ಕಲುಷಿತವಾಗಿರತಕ್ಕಂತಹ ಭಕ್ತ ಜನತೆಗೆ ತತ್ವಜ್ಞಾನ ಮಾರ್ಗವನ್ನು ತೋರಲಿಕ್ಕೋಸ್ಕರವಾಗಿ ಬಂದಿರತಕ್ಕಂತಹ ಅವತಾರಗಳು ರಾಮಕೃಷ್ಣ ವೇದವ್ಯಾಸ ಅವತಾರಗಳು. ಇಂತಹ ಇವುಗಳನ್ನು ಈ ಅವತಾರಗಳನ್ನು, ಇಂತಹ ವೇದವ್ಯಾಸರನ್ನು, ಇಂತಹ ರಾಮನನ್ನು, ಇಂತಹ ಕೃಷ್ಣನನ್ನು ಎಲ್ಲ ದೇವತೆಗಳು ಕೊಂಡಾಡ್ತಾರೆ. ಚಂದ್ರೇಂದ್ರ ರುದ್ರ ದ್ಯುಮಣಿ ಫಣಿವಯೋ ನಾಯಕೈಹಿ. ಇಂತಹ ರಾಮಕೃಷ್ಣ ವೇದವ್ಯಾಸಾದಿ ಅವತಾರಗಳನ್ನು ಚಂದ್ರ, ಇಂದ್ರ, ರುದ್ರ, ಸೂರ್ಯ, ಶೇಷ, ಗರುಡನೇ ಮೊದಲಾಗಿರ್ತಕ್ಕಂಥ ಎಲ್ಲ ದೇವತೆಗಳು ಕೊಂಡಾಡ್ತಾ ಇದ್ದಾರೆ. ಮಾತ್ರ ಅಲ್ಲ, ವೇದ ಮಂತ್ರಗಳಲ್ಲಿ ಅವುಗಳು ಪ್ರಸಿದ್ಧವಾಗಿವೆ. ರಾಮಕೃಷ್ಣ ವೇದವ್ಯಾಸಾದಿಗಳ ವಿಚಾರ ವೇದ ಮಂತ್ರಗಳಲ್ಲಿ ಪ್ರಸಿದ್ಧವಾಗಿದೆ. ಅಷ್ಟು ಮಾತ್ರ ಅಲ್ಲ, ಮುಂದಿನ ಕಲ್ಪದಲ್ಲಿ ಬ್ರಹ್ಮಪದವಿಗೆ ಬರಲಿಕ್ಕೆ ಬರಲಿಕ್ಕಿರತಕ್ಕಂತಹ ವಾಯುದೇವರಿಗೂ ಅವನನ್ನು ಶರಣು ಹೊಂದಿದಂತಹ ಸುಗ್ರೀವ, ಅರ್ಜುನ ಮುಂತಾದ ಭಕ್ತಜನರಿಗೂ ಕೂಡ ಈ ಅವತಾರಗಳು ರಕ್ಷಣೆ ನೀಡ್ತಾ ಇವೆ. ವಾಯುದೇವರು ಮುಂದಿನ ಬ್ರಹ್ಮಪದಿಗೆ ಬರತಕ್ಕಂಥವರು. ಅಂತಹ ವಾಯುದೇವರನ್ನು ಯಾರು ಯಾರು ಶರಣು ಹೊಂದುತ್ತಾರೆ? ಆ ವಾಯುದೇವರಿಗೆ ಶರಣಾಗತರಾದರೆ ಆಗ ರಾಮಕೃಷ್ಣ ವೇದವ್ಯಾಸಾದಿಗಳು ಅವರಿಗೆ ರಕ್ಷಣೆ ನೀಡ್ತವೆ. ಹನುಮಂತನಾಗಿದ್ದಾಗ ಆ ಹನುಮಂತನಿಗೆ ಶರಣಾಗತನಾಗಿರ್ತಕ್ಕಂತಹ ಸುಗ್ರೀವ ಅವನಿಗೆ ರಕ್ಷಣೆಯನ್ನು ಕೊಟ್ಟವರು ವಾಯುದೇವರ ಮೂಲಕವಾಗಿ ಶ್ರೀರಾಮಚಂದ್ರ ದೇವರು. ಹಾಗೆಯೇ ಭೀಮನಾಗಿದ್ದಾಗ ಅರ್ಜುನನಿಗೆ ಅಗ್ನಿ ಅರ್ಜುನನಿಗೆ ಪರಮಾತ್ಮನ ಮೂಲಕವಾಗಿ ರಕ್ಷಣೆ ಕೊಡಿಸಿದವರು ಭೀಮಸೇನ ದೇವರು. ಅಂತಹ ವಾಯುದೇವರ ಅವತಾರಿಯಾಗಿರ್ತಕ್ಕಂತಹ ಭೀಮನ ಮೂಲಕವಾಗಿ ಕೃಷ್ಣ ಅರ್ಜುನನಿಗೆ ಎಂತಹ ಪರಮಾನುಗ್ರಹ ಮಾಡಿದ್ದಾನೆ. ಸ್ವತಃ ಯುದ್ಧದಲ್ಲಿ ಅವ ಒಂದು ರಾಜ್ಯದ ರಾಜನಾಗಿದ್ದರೂ ಕೂಡ ಕೃಷ್ಣ ಅರ್ಜುನನ ರಥದ ಸಾರಥಿಯಾಗಿ ಅವನಿಗೆ ಗೀತೋಪದೇಶವನ್ನು ಮಾಡುವ ಮೂಲಕವಾಗಿ ಅವನಿಗೆ ಎಂತಹ ಅನುಗ್ರಹವನ್ನು ಮಾಡಿದ್ದಾನೆ.
ಎಂತಹ ರಕ್ಷಣೆ ಮಾಡಿದ್ದಾನೆ ಅವನನ್ನು ಕೃಷ್ಣನಾಗಿ, ವೇದವ್ಯಾಸರಾಗಿ, ಮಧ್ವಾಚಾರ್ಯರ ಮೂಲಕವಾಗಿ ಎಲ್ಲ ಭಕ್ತ ಜನರನ್ನು ವೇದವ್ಯಾಸರು ಸಂರಕ್ಷಣೆ ಮಾಡಿದ್ದಾರೆ. ಹೀಗೆ ರಾಮಕೃಷ್ಣ ವೇದವ್ಯಾಸಾದಿ ನಾಮಗಳು ಇವು ಇವರನ್ನು ಯಾರು ಶರಣ ಶರಣು ಅಂತಾರೋ ಅಂತಹ ಸುಗ್ರೀವ, ಅರ್ಜುನ ಮೊದಲಾದ ಭಕ್ತ ಜನರಿಗೂ ಈ ಅವತಾರಗಳು ರಕ್ಷಣೆ ಇರ್ತಕ್ಕಂಥವರು. ಅಂತಹ ರಾಮಕೃಷ್ಣ ವೇದವ್ಯಾಸಾದಿ ನಾಮಗಳು ಮಧ್ವಾಖ್ಯಂ ಮಂತ್ರಸಿದ್ಧಂ, ವೇದದಲ್ಲಿ ಇವುಗಳ ಉಲ್ಲೇಖ ಇದೆ. ಮತ್ತು ಇದು ಮಧ್ವಾಖ್ಯಂ, ಈ ಪರಮಾತ್ಮನ ಅವತಾರ ಎಂತಹ ಅವತಾರ? ಮಧ್ವಾಖ್ಯಂ. ಮಧ್ವ ಅಂದರೆ ಮಧು ಅಂದರೆ ಜೇನು, ಜೇನಿನ ಹಾಗೆ ಕಿವಿಗೆ ಕೇಳಲು ಬಹಳ ಇಂಪು, ಜೇನಿನ ಹಾಗೆ ಸಿಹಿ. ಇಂತಹ ಅವತಾರವನ್ನು ಮಾಡಿದವನು ನೀನು, ಸಜ್ಜನರ ಆಪತ್ತುಗಳನ್ನು ದೂರ ಮಾಡಿದವನು ನೀನು, ನಿನ್ನ ಪಾದ ಧೂಳಿ ಕಣಗಳನ್ನೇ ವರ್ಣಿಸಲು ಅಶಕ್ತನಾದನು ಎಂದ ಮೇಲೆ ನಿನ್ನನ್ನು ನಾನು ಹೇಗೆ ವರ್ಣಿಸಲಿಕ್ಕೆ ಸಾಧ್ಯ ಹೇಳಿ ಎಂಬುದಾಗಿ ಪರಮಾತ್ಮನನ್ನು ಕುರಿತು ತಿರುಕಮಂಡಿತಾಚಾರ್ಯರು ಸ್ತೋತ್ರ ಮಾಡ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ಪರವಾದ ಒಂದು ಅರ್ಥ ಆದರೆ, ವಾಯುದೇವರೇ ನಿಮ್ಮ ಮಹಿಮೆಯನ್ನು ನಾನು ಹೇಗೆ ಬಣ್ಣಿಸಲಿ ಅಂತ ಕೇಳ್ತಿದ್ದಾರೆ. ಕಲಿಮಲ ಕಲುಷೇ, ಕಲಿಯಿಂದ ಆಗಿರತಕ್ಕಂತಹ ಅಜ್ಞಾನಾದಿ ದೋಷಗಳಿಂದ ಕಲುಷಿತವಾದ, ಕಲಿಮಲ ಕಲುಷೇ ಅಜ್ಞಾನಾದಿ ದೋಷಗಳಿಂದ ಕಲುಷಿತವಾದ ಅಸ್ಮಿಂಜನೇ ಈ ಭಕ್ತ ಜನತೆಯಲ್ಲಿ ಜ್ಞಾನಮಾರ್ಗಂ ತತ್ವಜ್ಞಾನದ ದಾರಿಯನ್ನು ಆವಿಷ್ಕರ್ತು ಕಾಮಂ ಪ್ರಕಟಗೊಳಿಸಲು ಬಯಸುವಂತಹ ನಿಮ್ಮ ಅವತಾರ. ಹಾಗೆಯೇ ನಿಮ್ಮನ್ನೆಲ್ಲರೂ ಹಾಡಿ ಹೊಗಳೋರು ಯಾರ್ಯಾರು? ಚಂದ್ರೇಂದ್ರ ದ್ಯುಮಣಿ ಫಣಿವಯೋ ನಾಯಕೈಹಿ, ಚಂದ್ರ ಚಂದ್ರನು, ಇಂದ್ರ ಇಂದ್ರನು, ರುದ್ರ ರುದ್ರನು, ದ್ಯುಮಣಿ ಸೂರ್ಯನು, ಫಣಿನಾಯಕ ಸರ್ಪರಾಜನಾಗಿರ್ತಕ್ಕಂತಹ ಶೇಷನು, ವಯೋನಾಯಕ ಪಕ್ಷರಾಜನಾಗಿರ್ತಕ್ಕಂತಹ ಗರುಡನು, ಇವರೆಲ್ಲರಿಂದ ನೀವು ವಂದ್ಯರಾಗಿದ್ದೀರಾ ಅಂತ ಮಧ್ವಾಚಾರ್ಯನ ಕುರಿತು ಹೇಳ್ತಾ ಇರುವಂಥದ್ದು. ಅಂತಹ ಮಂತ್ರಸಿದ್ಧಂ, ಮಂತ್ರದಲ್ಲಿ ಸಿದ್ಧ, ಪ್ರಸಿದ್ಧ, ವೇದ ಮಂತ್ರಗಳಲ್ಲಿ ಪ್ರಸಿದ್ಧ ಆಗಿರ್ತಕ್ಕಂಥವರು ಮಧ್ವಾಚಾರ್ಯರನ್ನ ಬಳಿತ್ಥಾ ಸೂಕ್ತದಲ್ಲಿ ಕೊಂಡಾಡ್ತಾರೆ, ವಾಯುದೇವರನ್ನ ಬಳಿತ್ಥಾ ಸೂಕ್ತ ಕೊಂಡಾಡುತ್ತೆ. ಮುಖ್ಯ ಪರಮಾತ್ಮ ಹಾಗೂ ಲಕ್ಷ್ಮೀದೇವಿಯನ್ನು ಹೊರತುಪಡಿಸಿ ಉಳಿದ ದೇವತೆಗಳಲ್ಲಿ ಮುಖ್ಯ ಪ್ರಾಣದೇವರನ್ನ ವೇದ ತುಂಬ ಕಡೆ ಕೊಂಡಾಡುತ್ತೆ. ಆದ್ದರಿಂದ ಮಂತ್ರಸಿದ್ಧ, ಮಧ್ವ ಅನ್ನೋದು ಮಂತ್ರಸಿದ್ಧ. ಮಧ್ವಾಚ ಮಧ್ವ ಎಂಬ ಹೆಸರು ವೇದದಲ್ಲಿ, ಋಗ್ವೇದದಲ್ಲಿ ಎಂಬತ್ತೆಂಟು ಬಾರಿ ಬರುತ್ತೆ.
ಅಷ್ಟು ಮಾತ್ರ ಅಲ್ಲ, ಅದೇ ಋಗ್ವೇದದ ಪವಮಾನ ಮಂಡಲದಲ್ಲಿ ಸಂಪೂರ್ಣ ವಾಯುದೇವರ ಒಂದು ಸ್ತುತಿ ಇದೆ. ಆದ್ದರಿಂದ ಮಂತ್ರಸಿದ್ಧವಾಗಿರತಕ್ಕಂತಹ ಮಧ್ವಾಖ್ಯ ಅವತಾರ ಇದು. ಮಂತ್ರಸಿದ್ಧಂ, ವೇದ ಮಂತ್ರದಲ್ಲಿ ಪ್ರಸಿದ್ಧವಾಗಿರತಕ್ಕಂತಹ ಆಪನ್ನ ಪುಂಸಾಂ ಪಾತಾರಂ ಪ್ರಾಪ್ತುರಾಪನ್ನ ಪುಂಸಾಂ, ಆಪನ್ನ ಪುಂಸಾಂ ಅಂದರೆ ಶರಣು ಹೊಂದಿರತಕ್ಕಂಥ, ಆಪನ್ನ ಅಂದರೆ ಶರಣು ಹೊಂದಿದವ, ಅಂತಹ ಪುಂಸಾಂ ಅಂತಹ ಜನರಿಗೆ ಪಾತಾರಂ ರಕ್ಷಕವಾಗಿರತಕ್ಕಂತಹ ಮಧ್ವಾಖ್ಯಂ, ಮಧ್ವ ಎಂಬ ಆಖ್ಯಂ ನಾಮವುಳ್ಳಂತಹ ಅವತಾರ. ಈ ಅವತಾರವನ್ನ ಅದ್ಯ ಈ ಕಲಿಯುಗದಲ್ಲಿ ಇಹ ಈ ಭರತ ಭೂಮಿಯಲ್ಲಿ ಮಾಡಿದವರು, ಕೃತವತಃ ಮಾಡಿರುವಂತಹ ನಿಮ್ಮ, ಮತ್ತೆ ನೀವು ಮುಂದೆ ಬ್ರಹ್ಮ ಪದವಿಯನ್ನು ಹೊಂದಲಿಕ್ಕೆ ಇರುವವರು, ಪಾರಮೇಷ್ಠ್ಯಂ ಪದಂ ಬ್ರಹ್ಮ ಪದವಿಯನ್ನು ಪ್ರಾಪ್ತುಹು ಹೊಂದಿರತಕ್ಕಂತಹ ಅಪವಿಪದಃ, ವಿಪತಃ ಅಂದರೆ ವಿಪತ್ತುಗಳು, ಆಪತ್ತುಗಳು, ಅಂತಹ ಆಪತ್ತುಗಳನ್ನು ಅಪ ಅಂದರೆ ದೂರ ಮಾಡತಕ್ಕಂತಹ ದೂರ ಮಾಡತಕ್ಕಂತಹ ಆಪತ್ತುಗಳುಳ್ಳ ಮಾರುತಸ್ಯ ಅಸ್ಯ ಮಾರುತನ ವಾಯುದೇವನ ಈ ಅವತಾರ, ಆ ಅವತಾರವನ್ನು ಅಂತಹ ಮಾರುತನ ಈ ಒಂದು ಸಂಸ್ಥವೇ, ಇಂತಹ ನಿನ್ನ ಸಂಸ್ಥವೇ ಸ್ತೋತ್ರ ಮಾಡೋದರಲ್ಲಿ ನಾನು ಶಕ್ತನಲ್ಲ, ಶಕ್ತನಾಗಿಲ್ಲ. ನಾಹಂ ಶಕ್ತಃ ಕಿಮುತ ಇನ್ನೇನು ಬೇರೇನು ಹೇಳಬೇಕು ಅಂತ ಈ ಈ ಪದ್ಯದ ವಾಯುಪರವಾಗಿರ್ತಕ್ಕಂತಹ ಮತ್ತೊಂದು ಅರ್ಥ, ಅದರ ತಾತ್ಪರ್ಯವನ್ನು ಕೂಡ ಹೇಳ್ತಾ ಇದ್ದೇನೆ. ಹೇ ವಾಯುದೇವ, ಕಲಿಯಿಂದ ಉಂಟಾಗಿರತಕ್ಕಂತಹ ಅಜ್ಞಾನಾದಿ ದೋಷಗಳಿಂದ ಈ ಭಕ್ತರ ಜನತೆ ತುಂಬ ಕಲುಷಿತಗೊಂಡಿದೆ. ಆಗ ಅವರಿಗೆ ತತ್ವಜ್ಞಾನದ ಮಾರ್ಗವನ್ನು ತೋರಲಿಕ್ಕಾಗಿ ಬಂದವರು, ತತ್ವಜ್ಞಾನ ಮಾರ್ಗವನ್ನು ತೋರಲಿಕ್ಕಾಗಿ ಬಂದವರು ನೀವು. ನೀವು ಮಧ್ವಾವತಾರ ಮಾಡಿದವರು. ಇಂತಹ ನೀವು ಚಂದ್ರ, ಇಂದ್ರ, ರುದ್ರ, ಶೇಷ, ಸೂರ್ಯ, ಶೇಷ, ಗರುಡಾದಿ ದೇವತೆಗಳು ಕೂಡ ನಿಮ್ಮನ್ನು ಕೊಂಡಾಡ್ತಾ ಇದ್ದಾರೆ. ಬಳಿತ್ಥಾದಿ ವೇದ ಮಂತ್ರಗಳಲ್ಲಂತೂ ನೀವು ಪ್ರಸಿದ್ಧರಾಗಿದ್ದೀರಾ. ಯಾರು ಶರಣಾಗತ ಬರ್ತಾರೆ, ಶರಣಾಗತರಾಗಿ ಬರ್ತಾರೆ, ಅಂತಹ ಶರಣು ಹೊಂದಿದಂತಹ ಭಕ್ತ ಜನರಿಗೆ ನೀವು ರಕ್ಷಕರಾಗಿದ್ದೀರಾ. ಇಂತಹ ಮಧ್ವಾತಾರ ಮಧ್ವಾವತಾರವನ್ನು ನೀವು ಈ ಕಲಿಯುಗದಲ್ಲಿ ಈ ಭರತ ಭೂಮಿಯಲ್ಲಿ ಮಾಡಿದ್ದೀರಿ. ಮುಂದಿನ ಕಲ್ಪದಲ್ಲಿ ಬ್ರಹ್ಮ ಪದವಿಯನ್ನು ನೀವು ಹೊಂದಲಿಕ್ಕಿದ್ದೀರಿ. ಭಕ್ತರೆಲ್ಲ ಆಪತ್ತುಗಳನ್ನು ದೂರ ಮಾಡ್ತಾ ಇದ್ದೀರಿ. ಇಂತಹ ನಿಮ್ಮ ಪಾದ ಧೂಳಿಗಳನ್ನೇ ವರ್ಣಿಸಲು ನಾನು ಅಶಕ್ತನೆಂದ ಮೇಲೆ ಇನ್ನು ನಿಮ್ಮನ್ನು ನಾನು ಹೇಗೆ ವರ್ಣಿಸಲಿ? ಖಂಡಿತವಾಗಿ ನನ್ನಿಂದ ವರ್ಣಿಸಲಿಕ್ಕೆ ಆಗೋದಿಲ್ಲ ಅಂತ ಈ ಒಂದು ಪದ್ಯದ ಅಸ್ಯಾವಿಷ್ಕರ್ತು ಕಾಮಂ ಕಲಿಮಲ ಕಲುಷೇ ಸ್ಮಿಂಜನೇ ಜ್ಞಾನಮಾರ್ಗಂ ವಂದ್ಯಂ ಚಂದ್ರೇಂದ್ರ ರುದ್ರ ದ್ವಿವಡಿ ಫಣಿವಯೋ ನಾಯಕ ಅದ್ಯೈರಿಹಾದ್ಯ.
ಮಧ್ವಾಖ್ಯಂ ಮಂತ್ರಸಿದ್ಧಂ ಕಿಮುತ ಕೃತವತೋ ಮಾರುತಸ್ಯಾವತಾರಂ ಪಾತಾರಂ ಪಾರಮೇಷ್ಠ್ಯಂ ಪದಮಪಃ ಪ್ರಾಪ್ತುರಾಪನ್ನ ಪುಂಸಾಂ. ಈ ರೀತಿಯಲ್ಲಿ ನಿಮ್ಮ ಪಾದಧೂಳಿಯನ್ನೇ ವರ್ಣಿಸಲಿಕ್ಕಾಗಲ್ಲ, ಇನ್ನು ಪೂರ್ತಿ ನಿಮ್ಮ ಅಂಗಾಂಗಗಳನ್ನು ನಾನು ಹೇಗೆ ವರ್ಣಿಸಲಿ ಎಂಬುದಾಗಿ ಬಹಳ ವಿನಯದಿಂದ ತಿರುಕಪಂಡಿತಾಚಾರ್ಯರು ವೇದವ್ಯಾಸರನ್ನು ಹಾಗೂ ವಾಯುದೇವರನ್ನು ಈ ಪದ್ಯದಲ್ಲಿ ಕೊಂಡಾಡ್ತಾ ಇದ್ದಾರೆ ಅಂತ ಹೇಳ್ತಾ ಈ ದಿನದ ಈ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.